ಅಂತ. ನಾನು ಮುಳಬಾಗಿಲಿನ ಎಲ್ಲಾ ಬ್ಯಾಂಕಿನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಲಹೆಗಾರ್ತಿ. ನಾವು ಎಲ್ಲಾ ವಿಲೇಜ್ ಹೋಗಿ ಏನು ಈ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ವಿಮಾ ಪಾಲಿಸಿಯ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸ್ತೀವಿ. ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ಈಗ ಶಂಕರಪ್ಪ ಅವ್ರದ್ದು ಸೇರಿ ಅರವತ್ತೈದನೇ ಕ್ಲೇಮ್ ಕೋಲಾರದಲ್ಲೇ ಮುಳಬಾಗಿಲಲ್ಲಿ ಹೈಯೆಸ್ಟ್ ಬಂದಿದೆ. ಅದರಲ್ಲೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮೂವತ್ತೆರಡು ಬಂದಿದೆ, ನಮ್ದು ಕೆನರಾ ಬ್ಯಾಂಕ್ ಹತ್ತು ಬಂದಿದೆ, ಯೂನಿಯನ್ ಬ್ಯಾಂಕ್ ಐದು ಬಂದಿದೆ, ಆಮೇಲೆ ಬ್ಯಾಂಕ್ ಆಫ್ ಬರೋಡ ಐದು ಬಂದಿದೆ. ಈ ತರ ನಮ್ಮ ಮುಳಬಾಗಿಲಿನಲ್ಲಿ ಮೂವತ್ತೊಂದು ಬ್ಯಾಂಕ್ ಇದೆ. ಮೂವತ್ತೊಂದು ಬ್ಯಾಂಕ್, ಪ್ರತಿಯೊಂದು ಬ್ಯಾಂಕ್ ಅಲ್ಲಿ ಅವ್ರು ಈ ತರ ಇನ್ಶೂರೆನ್ಸ್ ಮಾಡಿಸಿದ್ರೆ ನಾವು ಹೋಗಿ ಪಿ ಡಿ ಒ ಅವರಿಗೆ ಖುದ್ದಾಗಿ ನಾವು ಕೇಳಿ, ಸರ್ ನಿಮ್ದ್ರಲ್ಲಿ ಯಾವಾಗ್ಲೂ ಈ ತರ ಇನ್ಶೂರೆನ್ಸ್ ಮಾಡಿಸಿದ್ದು ಅವ್ರಿಗೆ ಏನಾದ್ರು ಆಗಿ ಅವ್ರೇನಾದ್ರೂ ಸಾವು ಅಪ್ಪಿದ್ರೆ ನಮ್ ಗಮನಕ್ಕೆ ತಗೊಂಡ್ಬನ್ನಿ ಅಂತ ಹೇಳ್ತೀವಿ. ಅವ್ರು ತಗೊಂಡ್ಬಂದ್ರೆ ನಾವು ಕ್ಲೈಮ್ಗೆ ಏನು ಬೇಕಾಗಿಲ್ಲ. ಅವರು ಬರೀ ನಾನೂರ ಮೂವತ್ತಾರು ವರ್ಷಕ್ಕೊಂದು ಸತಿ ಪ್ರತಿ ಪ್ರತಿ ವರ್ಷ ಮೇ ತಿಂಗಳಲ್ಲಿ ಇಪ್ಪತ್ತೊಂದರಿಂದ ಮೂವತ್ತನೇ ತಾರೀಕು ಒಳಗಡೆ ಕಟ್ಟಾಗುತ್ತೆ. ಅಂದ್ರೆ ಒಂದ್ಸತಿ ಆಟೋ ಡೆಬಿಟ್ ಅಂತ ಆದ್ರೆ ಪ್ರತಿ ವರ್ಷ ಅವ್ರ ಖಾತೆಯಲ್ಲಿ ಕಡಿತ ಆಗ್ತಾ ಇರುತ್ತೆ, ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಅವ್ರು ಪ್ರತಿ ಸತಿ ಬ್ಯಾಂಕ್ ಹೋಗಿ ಕಟ್ಟುವಷ್ಟು ಏನು ಇರೋದಿಲ್ಲ. ಅವರ ಅಮೌಂಟ್ ಖಾತೆಯಲ್ಲಿ ಇದ್ರೆ ಅದೇ ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಸಣ್ಣ ಅಮೌಂಟ್ ನಾನೂರ ಮೂವತ್ತಾರು ರೂಪಾಯಿ ಒಂದು ಹತ್ತು ವರ್ಷದ ಕಟ್ಟರೆ ಕೂಡ ನಾಲ್ಕು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಎರಡು ಲಕ್ಷ ಬರುತ್ತೆ. ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರೆ ನಾಲ್ಕು ಲಕ್ಷನೂ ಬರುತ್ತೆ ಅವರಿಗೆ. ಯಾಕಂದ್ರೆ ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ತುಂಬಾ ಕಡಿಮೆ ಅಂದ್ರೆ ಕಡಿಮೆ ದುಡ್ಡಿನಲ್ಲಿ ವಿಮೆ ಪಾಲಿಸಿ ಎಲ್ಲಾ ಬಡಬಗ್ಗರು, ಎಲ್ಲಾ ರೈತ ಬಾಂಧವರು, ಎಲ್ಲಾ ಮಹಿಳೆಯರು, ಏನು ಒಂದು ಬಡತನ ರೇಖೆಯಲ್ಲಿ ಇರ್ತಾರೆ ಎಲ್ಲರೂ ಮಾಡಿಸ್ಕೊಳ್ಳೋ ಉದ್ದೇಶದಿಂದ ಈ ಸ್ಕೀಮ್ ನ ತಗೊಂಡ್ಬಂದು ಸುಮಾರು ಹತ್ತು ವರ್ಷ ಆಗಿದೆ. ಆದ್ರೂ ಇನ್ನ ಎನ್ರೋಲ್ಮೆಂಟ್ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ತಾನೆ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಸೆಂಟ್ರಲ್ ಗೌರ್ಮೆಂಟ್ ಜಾರಿಗೆ ಬಂದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ನೋಂದಣಿ ಮಾಡಿಕೊಳ್ಳಿ. ನಿಮ್ಮೂರಲ್ಲಿ ಯಾವ್ದಾದ್ರು ಡೆತ್ ಆದ್ರೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ಗಾಗ್ಲಿ, ಇಲ್ಲ ಪಿ ಡಿ ಒಗಾಗ್ಲಿ, ಇಲ್ಲ ನಿಮ್ಮೂರಿಗೆ ವಾಟರ್ ಮ್ಯಾನ್ ಇರ್ತಾರೆ, ಅವ್ರ ಗಮನಕ್ಕೆ ತಗೊಂಬಂದ್ರೆ ಅವ್ರು ನಮ್ ಗಮನಕ್ಕೆ ತಗೊಂಡ್ಬರ್ತಾರೆ. ಅದ್ ಏನಿಲ್ಲ, ಅವ್ರ death certificate, Aadhaar card, PAN card ಕೊಟ್ಟು ರೆಡಿ ಕೊಟ್ರೆ ಅವ್ರಿಗೆ ಮೂವತ್ತರಿಂದ ಅರವತ್ತು ದಿನ ಒಳಗಡೆ ಅವ್ರ ಖಾತೆಗೆ ಏನ್ ಅಕೌಂಟ್ ಕೊಟ್ಟಿರ್ತಾರೆ ಅವ್ರ ಖಾತೆಗೆ ಅಮೌಂಟ್ ಜಮಾ ಆಗುತ್ತೆ. ಅಂದ್ರೆ ದಯವಿಟ್ಟು ಇದು ಮಾಡಿಸ್ಕೊಳ್ಳುವಾಗ ಎಲ್ಲರೂ ಬ್ಯಾಂಕಿಗೆ ನಾಮಿನಿ ಕೊಡಿ, ಅವ್ರ ನಾಮಿನಿಗೆ ಅಮೌಂಟ್ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ. ಈ ಮೂಲಕ ನಾನು ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟು ಅಂತಂದ್ರೆ ಪಿ ಡಿ ಒ ಸರ್ ಅವರಿಗೆ, ನಮ್ಮ ಬ್ಯಾಂಕ್ ವ್ಯವಸ್ಥಾಪಕರಿಗೆ thanks ಹೇಳ್ತೇನೆ. ನಾಮಿನಿ ಅನ್ನೋದು ಏನಂದ್ರೆ ಅಕೌಂಟ್ ಓಪನ್ ಮಾಡಿದಾಗ ಬರೀ ಒಂದೇ ಒಂದು ಇತ್ತು, ಅಂದ್ರೆ ಒಬ್ರಿಗೆ ಮಾತ್ರ ಕೊಡೋದು. ಈಗ ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಎಸ್ ಬಿ ಅಕೌಂಟ್ಗೆ ನಾಲ್ಕು ಜನನ್ನ ನಾಮಿನಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಾಲ್ಕು ಜನ ಅಂತಾರೆ, ಒಬ್ಬ ತಾಯಿಗೆ ನಾಲ್ಕು ಜನ ಮಕ್ಕಳು ಇರ್ತಾರೆ. ನಾಲ್ಕು ಜನ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳಿಗೂ ಕೊಡ್ಬೋದು.
ಅಣ್ಣ ತಂಗಿದು ಕೊಡ್ಬೋದು, ಅಕ್ಕದು ಕೊಡ್ಬೋದು, ಆಮೇಲೆ ಅವ್ರ ಅಂಕಲ್, ದೊಡ್ಡಪ್ಪ, ಚಿಕ್ಕಪ್ಪ, ನಾಲ್ಕು ನಾಮಿನಿ ಕೊಡ್ಬೋದು. ಇದಕ್ಕೆ ಮುಂಚೆ ಒಂದೇ ಒಂದಿತ್ತು, ಈಗ ಒಂದು ಎಸ್ ಬಿ ಅಕೌಂಟ್ಗೆ ನಾಲ್ಕು ನಾಮಿನಿ ಕೊಡ್ಬೋದು. ನೀವು ನಾಮಿನಿ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಬ್ಯಾಂಕ್ ಹೋಗ್ಬಿಟ್ಟು ನಾಮಿನಿ ಕೊಡಿ. ನಾಮಿನಿ ಕೊಟ್ರೆ ನೀವು ಯಾವುದೇ ರೀತಿ ಈಗ ಗವರ್ಮೆಂಟ್ ಇಂದ ಏನೇ ಸೌಲಭ್ಯ ಬರ್ಲಿ, ಇಲ್ಲ ನಿಮ್ ಖಾತೆಯಲ್ಲಿ ದುಡ್ಡು ಇರುತ್ತೆ, ಈಸಿಯಾಗಿ ಕ್ಲೈಮ್ ಮಾಡ್ಬೋದು. ನಾಮಿನಿ ಯಾಕೆ ಕೊಡ್ಬೇಕಂದ್ರೆ ಈಗ ನಿಮ್ ತದನಂತರ ನಿಮ್ಮ ಖಾತೆಯಲ್ಲಿ ಅಮೌಂಟ್ ಇರುತ್ತೆ, ಅದು ಯಾರಿಗೆ ಕೊಡ್ಬೇಕು? ನೀವು ಒಬ್ಬರನ್ನ ನೇಮಕ ಮಾಡಬೇಕು. ನೇಮಕ ಅಂದ್ರೆ ನಾನು ಸತ್ತ ಮೇಲೆ ಆ ದುಡ್ಡು ನನ್ನ ಮಗಳಿಗೋ ಇಲ್ಲ ಮಗನಿಗೋ ಇಲ್ಲ ಮೊಮ್ಮಗನಿಗೋ ಇಲ್ಲ ನನ್ನ ಸೊಸೆಗೋ ಇಲ್ಲ ನನ್ನ ಅಣ್ಣಗೋ ನನ್ನ ತಂಗಿಗೋ ಕೊಡಿ ಅಂತ ಒಂದು ನೀವು ಡಿಕ್ಲರೇಷನ್ ಬದುಕಿದ್ದಾಗೆ ಕೊಟ್ರೆ ಅದು ಈಸಿ ಆಗುತ್ತೆ ಬ್ಯಾಂಕ್ ಅವ್ರಿಗೆ. ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ವಂಶವೃಕ್ಷ ತಗೊಂಡ್ ಬನ್ನಿ, ನೀವ್ ಎಷ್ಟು ಜನ ಇದ್ದೀರಾ ಅಷ್ಟು ಜನದ್ದು ಆಧಾರ್ ಕಾರ್ಡ್ ತಗೊಂಡ್ ಬನ್ನಿ ಅಂತ ಬ್ಯಾಂಕ್ ಅವ್ರು ಹೇಳ್ತಾರೆ. ಅದು ಗವರ್ಮೆಂಟ್ ಇಂದ ಏನ್ ರೂಲ್ಸ್ ಇದೆ ಅದು ಹೇಳ್ತಾರೆ. ಅದಕ್ಕೆ ನೀವೇ ಬದುಕಿದ್ದಾಗೆ ನೀವು ನಾಮಿನಿ ಅಂತ ಒಂದು ಕೊಟ್ಬಿಟ್ರೆ ನಾಳೆ ನಾವ್ ಇರ್ತೀವ ನಮಗೂ ಗೊತ್ತಿಲ್ಲ, ನಾಳೆ ನಮ್ಗೆ ಏನಾದ್ರೂ ಆದ್ರೆ ನಮ್ಮ ನಾಮಿನಿಗೆ ಈಸಿ ಆಗುತ್ತೆ. ದಯವಿಟ್ಟು ಎಲ್ಲರೂ ನಾಮ ನಿರ್ದೇಶನ ಮಾಡಿಕೊಳ್ಳಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ.